ಈಗ ನಾನು ನೋಡ್ದಂಗೆ ನನಗೂ ಒಂದು 39 ವರ್ಷ ಇಲಾಖೆಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ಈಗ ಹಿಂದೆ ಬಂದಿರತಕ್ಕಂಥ ಶಾಸಕರು ಅನೇಕರು, ಸಚಿವರು ಅನೇಕರು ಇರ್ಬೋದು. ಆದರೆ ನಮ್ಮ ಈ ಕೆಳವರ್ಗದ ಜನ ಏನಿದ್ದಾರೆ, ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಅಥವಾ ಹಿಂದುಳಿದ ವರ್ಗ ಏನಿರ್ಬೋದು, ಅವರನ್ನು ಕಾರ್ಯಕರ್ತರನ್ನು ಗುರುತಿಸಿ ಅವ್ರ ಮುನ್ನೆಲೆಗೆ ಬರಲಿ. ಸೊ ಇದೇನು ವಸಾಹತುಶಾಹಿ ಅಂತ ಹೇಳ್ಬಿಟ್ಟು ಏನು ಡಾಮಿನೇಟ್ ಪರ್ಸನ್ಸ್ ಯಾರಿರ್ತಾರೆ ಅವ್ರಿಗೆ ಅಲ್ದಿರ ನಮ್ಮಂಥ ಕೆಳಮಟ್ಟದಿಂದ ಬಂದಿರತಕ್ಕಂಥ ಅವ್ರನ್ನ ಗುರುತಿಸಿ ಪ್ರತಿ ಹಳ್ಳಿಗೂ ಹಳ್ಳಿ ಭೇಟಿ ನೀಡಿ ಶಾಸಕರು ಮನೆಗೆ ಭೇಟಿ ನೀಡ್ತಾ ಇರೋದು ತುಂಬ ಸಂತೋಷಕರ ವಿಚಾರ. ನನ್ನ 61 ವರ್ಷ ವಯಸ್ಸಿನಲ್ಲಿ ನಾನು ಎಂದಿಗೂ ಸಹ ಯಾವುದೇ ಒಬ್ಬ ಶಾಸಕರಾಗಲಿ ಮಂತ್ರಿಗಳಾಗಲಿ ಮನೆ ಮನೆಗೂ ಭೇಟಿ ನೀಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಒಂದು ಪರಿಹಾರ ಕಂಡುಹಿಡ್ಕೊಳ್ಳೋದಕ್ಕೆ ಅವ್ರಿಗೆ ಮಾರ್ಗದರ್ಶನಗಳು ಸೂಚಿ ಮಂಜೂರಾತಿ ಇನ್ನೊಂದು ಮತ್ತೊಂದು ಏನೇ ಇರ್ಬೋದು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಒದಗಿಸ್ಕೊಡೋ ವಿಚಾರದಲ್ಲಿ ಮಾನ್ಯ ಶಾಸಕರು ತುಂಬ ಉತ್ಸುಕರಾಗಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.